ಏನ್ ಮಾಡಿದ್ರಿಪ್ಪ?
ಹಳ್ಳಕ್ಕೆ ಹೋಗಿ ನಾಲ್ಕು ಮಂದಿ ಕೊಡ ಹೊತ್ತ ನೀರು ತರಬೇಕಂತ ತಿಳ್ಕೊಂಡು ಕೊಡ ಹೊತ್ತುಕೊಂಡು ಮೂಡಲ ಮಬ್ಬಿನೊಳಗ ಹಳ್ಳಕ್ಕೆ ಹೋದ ಹೋಗಿ
ಹಾ ಹಾ ಹೌದು
ಹಳದೊಳಗಡೆ ನೀರು ತುಂಬಿಕೊಂಡು ಕೊಡ ಹೊತ್ತು ದಂಡೆಗೆ ಬರೋದ್ರೊಳಗ ಅಂತರ್ಗಮನದಿಂದ ನಮ್ಮ ಸಿಂದಗಿ ನಾಡಿನ ಸಿಂದಗಿ ನಾಡಿನೊಳಗ ಇರತಕ್ಕಂಥ ಏಕದಂಡಿಗೆ ಪದಮಣ್ಣ, ಏಕದಂಡಿಗೆ ಪದಮಣ್ಣ ಏಕದಂಡಿಗತಿ ಯಾಕತ್ತಾರಂದ್ರ ಈ ಎಲ್ಲ ನಮ್ಮ ಪಲ್ಲಕ್ಕಿಗೆ ಎರಡು ಕಡೆ ದಂಡಿಗಿರ್ತಾವ.
ಹಾ ಹಾ ಹೌದು ಹಾ ಹಾ ಹೌದು ಹಾ ಹಾ ಯಾಕತ್ತಿದ್ರಿಪ್ಪ? ಹಾ ಹಾ
ಆದ್ರ ಆ ಪದಮಣ್ಣನ ಒತ್ತಾಟಿ ಮೈನ ದಂಡಿಗಿತ್ತು.
ಹಾ ಹಾ
ಹಾ ಒಂದು ದಂಡಿಗೆ ಮೇಲೆ ಹೊತ್ರ ಪಲ್ಲಕ್ಕಿ ಅಂತರ್ಲೆ ಹೋಗ್ತಿತ್ತು.
ಹೌದು.
ಅವಾಗ ಹುಲಜಂತಿ ಗ್ರಾಮದ ಮೇಲೆ ಹಾಯಿಸಿ ಏಕದಂಡಿಗೆ ಪದಮಣ್ಣ ಹೊಂಟಿದ್ದ.
ಹಾ ಹಾ
ಮಾಳಿಂಗರಾಯನ ನಾಲ್ಕು ಮಂದಿ ಸ್ವಸ್ಥರು ಹಳ್ಳದ ದಂಡಿಗೆ ಹಳದಾಗ ನೀರು ತುಂಬಿಕೊಂಡು ಕೊಡ ಕೈಯಾಗ ಹಿಡ್ಕೊಂಡು ಹಿಂಗ ಮ್ಯಾಕ್ ನೋಡಿದ್ರೊಳಗ ಪದಮಣ್ಣ ಹಿಂಗ ಮ್ಯಾಕ್ ಹಾಯಿಸಿ ಹೊಂಟಿನತ್ತ ಇದೆ ಹುಲಜಂತಿ ಮ್ಯಾಲ ಹಾಯಿಸಿ.
ಹೌದು. ಹಾ ಹಾ ಹಾ
ಅವಾಗ ನಾಲ್ಕು ಮಂದಿ ಸ್ವಸ್ಥರು ವಿಚಾರ ಮಾಡಿದ್ರಪ್ಪ,
ಏನ್ ಮಾಡಿದ್ರಿಪ್ಪ?
ನಾವು ಜಗತ್ತಿನೊಳಗ ನಮ್ಮ ಮಾವ ಮಾಳಿಂಗರಾಯನೇ ದೊಡ್ಡ ಮಹಾಪುರುಷ, ದೊಡ್ಡ ಶರಣದಾನ, ಸತ್ಯ ಶರಣದಾನ ಅಂತ ತಿಳ್ಕೊಂಡು ಮನಸ್ಸಿನಾಗ ನಾವು ತಿಳ್ಕೊಂಡಿದ್ದೇವು ಕರೆ.
ಹಾ ಹಾ ಹೌದು.
ಏ ನಮ್ಮ ಮಾವ ಏಟ್ರವ ಇವತ್ತ ಒಂಟು ದಂಡಿಗೆ ಮ್ಯಾಲ ಈ ಹುಲಜಂತಿ ಊರ ಮ್ಯಾಲ ಹಾಯಿಸಿ ಪದಮಣ್ಣ ಹೊಂಟಾನಂದ್ರ ನಮ್ಮ ಮಾವೇನ ಬಿಡು, ನಮ್ಮ ಮಾವನಕ್ಕಿಂತ ಇವನೇ ದೊಡ್ಡ ಅವ ಅಂದ್ರ ಇವ್ರು ಬಾಯಿ ತೆರೆದು ನಾಲ್ಕು ಮಂದಿ ಸ್ವಸ್ಥೇರು.
ಹಾ ಹಾ ಹೌದು ಹಾ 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 ಎಲ್ರಿಪ್ಪ?
ಎಲ್ಲಿ? ಹಳ್ಳದ ದಂಡಿ ಮ್ಯಾಲ.
ಹೌದು.
ತ್ರಿಕಾಲ ಜ್ಞಾನಿ ಸಿದ್ಧ ಮಾಳಿಂಗರಾಯ ಮನದೊಳಗ ಅರಿವಾಯ್ತು.
ಹಾ ಹಾ ಹೌದಾ?
ಆಹಾ, ಯಾವ ನನ್ನ ಮಕ್ಕಳಾಗಿರ್ತಕ್ಕಂಥ ರಬ್ರಾಯ, ಬೀರ್ಮುತ್ತ, ಕಣ್ಣುಮುತ್ತ, ಸೋಮುತ್ತನ ನಾಲ್ಕು ಮಂದಿ ಹೆಂಡ್ರು, ನಾಲ್ಕು ಸ್ವಸ್ಥರು ಬೆಳಗಿನ ಜಾವದೊಳಗೆ ಕೊಡ ಹೊತ್ತುಕೊಂಡು ಹಳ್ಳ ದಂಡಿಗೆ ನೀರು ತರ್ತೀವತ್ತ ಹೋಗಿದ್ರು.
ಹಾ ಹಾ ಹೌದು. ಹಾ ಹಾ
ಕರೆ ನಾಲ್ಕು ಮಂದಿ ಸ್ವಸ್ಥರ ಭಾವದೊಳಗ ಭಾವ ಬದಲು ಹಿಂಗಾಗುತ್ತಲ್ಲ,
ಹಾ ಹಾ ಹಾ
ಇದಕ್ಕೆ ತೋರಿಸ್ಬೇಕ.
ಹೌದು.
ಅವಾಗ ನಾಲ್ಕು ಮಂದಿ ಹಿಂಗ ಮಾತಾಡ್ಕೋತ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ಬರು ದಾರಿ ಹಿಡ್ಕೊಂಡು ಹಳ್ಳದಿಂದ ಎಲ್ಲಿಗೆ ಬಂದ್ರು?
ಹಾ ಹಾ ಎಲ್ಲಿಗೆ ಬಂದ್ರಿಪ್ಪ?
ಮನೆ ಕಡೆ ಬಂದ್ರು.
ಹೌದು.
ಮನೆ ಏನ ನಾಲ್ಕು ಮಾರ ದೂರಿತ್ತು.
ಹಾ ಹಾ
ಮಾಳಿಂಗರಾಯನ ಮನಸ್ಸಿನೊಳಗ ತ್ರಿಕಾಲಜ್ಞಾನಿ ಹಿಂದೆ ಏನಾಗದ ಹೇಳವ, ಮುಂದೆ ಏನಾಗದ ಹೇಳವ, ಇವತ್ತು ಜಗತ್ತಿನಾಗ ಏನು ನಡೆದದ ಹೇಳುವಂತ ತಾಕತ್ತು ಮಾಳಿಂಗರಾಯಿಗಿತ್ತು.
ಹೌದು.
ಅದಕ್ಕಲ್ಲೇ ಮಾಳಿಂಗರಾಯಿಗ ತ್ರಿಕಾಲ ಜ್ಞಾನಿ ಅಂದ್ರು.
ಹಾ ಹಾ ಹೌದು ಹೌದು.
ಅಂತ ತ್ರಿಕಾಲ ಜ್ಞಾನಿಗೆ ಈ ನಾಲ್ಕು ಮಂದಿ ಸ್ವಸ್ಥರು ಮಾತಾಡೋದು ಮನಸ್ಸಿನಾಗ ತಿಳಿದಿತ್ತಲ್ಲ.
ಹಾ ಹಾ
ನಾಲ್ಕು ಮಂದಿ ಸ್ವಸ್ಥರು ಕೊಡ ಹೊತ್ತುಕೊಂಡು ಮನೆ ಸಮೀಪ ಬಂದಿದ್ರು.
ಹೌದು.
ಏನು ತಲೆ ಮೇಲೆ ಕೊಡ ನಾಲ್ಕು ಮಂದಿ ಹೊತ್ತಾರ, ಹೊತ್ತಂತ ನಾಲ್ಕು ಕೊಡಗಳು ತಲೆ ಬಿಟ್ಟು ನಾಲ್ಕು ಮೊಳ ಅಂತರ ಮ್ಯಾಲ
ಹಾ ಹೌದು ಹೌದು.
ಕೈ ಇಲ್ಲ, ಅವಕ್ಕೆ ಆಸರಿಲ್ಲ, ಆಧಾರ ಇಲ್ಲ.
ಹಾ ಹಾ. ಹೌದು.
ನಾಲ್ಕು ಮಂದಿ ತಲೆ ಮೇಲಿನ ಕೊಡ ಅಂತರದಿಂದ ಮನ್ಯಾಗ ನಾಲ್ಕು ಕೂಡ ಹೋದವತ್ತ.
ಹಾ ಹಾ ಹಾ.
ಅವಾಗ ಹಾಂದ್ರಿ ಇವರು, ದಿನಾಲೂ ನಾಲ್ಕು ಮಂದಿ ನಾವು ನೆಗೆಣ ಮಕ್ಕಳು ಹಳ್ಳಕ್ಕೆ ಹೋಗಿ ಕೊಡ ತುಂಬಿಕೊಂಡು ಮನೆಗೆ ಬರ್ತೀವಿ ಕರೆ, ಇವತ್ತು ಹಿಂಗ್ಯಾಕಾಯ್ತು,
ಹೌದು. ಹಾ ಹಾ. ಹೌದು. ಇವತ್ ಹಿಂಗ ಅಂತರ್ಲೆ ಯಾಕೆ ಹೋದ ಕೊಡ?
ಯಾಕೆ ಹೋದ್ವ ತಿಳ್ಕೊಂಡು ಗಾಬರಿಯಾಗಿ ಗಾಬರಿಯಾಗಿ ಬಂದಿದ್ರು.
ಹೌದು.
ಮಾಳಿಂಗರಾಯ ಮುತ್ತೆ ಅವರ ಮಾವು ಮಾಳಿಂಗರಾಯ ಮನ್ಯಾಗ ಕೂತಿದ್ದ.
ಹಾ ಹಾ. ಹೌದು.
ಯಾಕ್ರೆ ಆಯ್ತಲೋ ಮಾತಾಡುದು,
ಹಾ ಹಾ. ಹಾ
ಹಳ್ಳದ ದಂಡಿಗೆ ಏನು ಮಾತಾಡಿರಿ,
ಹಾ ಹಾ.
ಹುದ್ದು ಕಾಡು ಬಿದ್ರಿ.
ಹೌದು.
ಏನಿಲ್ಲ ಮಾಮ, ಏನಿಲ್ಲ ಮಾಮ, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು, ತಲೆ ಮೇಲೆ ಕೈಯನ್ನು ಕೊಡನೆ ಕಸ್ಕೊಂಡು ಹೋದಂಗಾಯ್ತಲ್ಲ, ಹತ್ತು ಬಂದು ಹಾರಿ ತಗೊಂಡು ಹೋದಂಗೈತಲ್ಲ, ಯಾಕಾಯ್ತು ಮಾಮ ಅಂತ ಹೊಳ್ಳಾಡಿದ್ರು.
ಹಾ ಹಾ. ಹೌದು ಹೌದು. ಹಾ ಹಾ.
ತಂಗಿ, ಹಳದಾಗ ಮಾತಾಡ್ರಿ, ಮನ್ಯಾಗ ಮಾತಾಡ್ರಿ, ದಾರ್ಯಾಗ ಮಾತಾಡ್ರಿ, ನಿಮ್ಮ ತವ್ರ ಮನ್ಯಾಗ ಕೂತು ಮಾತಾಡ್ರಿ.
ಹಾ ಹಾ. ಹಾ ಹಾ. ಹೌದು.
ಮಾತಾಡಿದ್ದನ್ನ ಹೇಳುವಂತಹ ತಕ್ಕತ್ತ ನನ್ನಲ್ಲಿ ಐತಿ.
ಹಾ ಹಾ.
ನಾಲ್ಕು ಮಂದಿ ನೀವು ಹಳ್ಳದ ದಡಿ ಮೇಲೆ ನಿಂತ ಪದಮಣ್ಣ ನಮ್ಮ ಮಾವ ಮಾಳಿಂಗ ಅನ್ಕಿತ್ತಲ್ಲ ದೊಡ್ಡ ಶರಣ ಅದಾನಲ್ಲ ತಿಳ್ಕೊಂಡು ಅಂದಿದ್ರಲ್ಲ, ಅದಕ್ಕೆ ಯಾರು ಶರಣರದಾರ ನೋಡು, ತಪ್ಪಾಯ್ತು ನನ್ನ ಮಾವ ತಿಳ್ಕೊಂಡು ನಾಲ್ಕು ಮಂದಿ ಸ್ವಸ್ಥರು ಉದ್ದಕ್ಕೆ ಅಡ್ಡು ಬಿದ್ದಿರುತ್ತೆ.
ಹಾ ಹಾ ಹಾ. ಹೌದು ಹೌದು. ಹೌದು ಹೌದು.
ಯಾವಾಗಿದು?
ಯಾವಾಗ್ರಿಪ್ಪ?
ಮಾಳಿಂಗರಾಯನ ಕಾಲಕ್ಕೆ.
ಹಾ ಹಾ.
ಹಿಂಗ ಒಂದು ಸಣ್ಣ ನನ್ನಪ್ಪಂದು ಬಹಳ ಚರಿತ್ರೆ ಹೇಳುದು.
ಹೌದು.
ನನ್ನಪ್ಪ ಗುರು ಗೂಳಿಮಾರ ಅಮೋಘ ಸಿದ್ಧ ಮುತ್ಯಾಂದು.
ಹೌದು.
ನಿನ್ನೆ ದಿವಸ ನಮ್ಮ ಸಂಗು ಮಾಲಕರು ಚಡಚಣದ ಖ್ಯಾತ ಕಿರಾಣಿ ವ್ಯಾಪಾರಸ್ಥರು ಒಂದು ಮಾತು ಹೇಳಿದ್ರು.
ಹಾ ಹಾ.
ಅವರ ಜೀವನದ ಅನುಭವದೊಳಗಾಗಿರ್ತಕ್ಕಂಥದ್ದು ತಮ್ಮೆಲ್ಲ ಭಕ್ತರ ಮುಂದೆ ಹೇಳುದದ, ಬಹುಶಃ ಬಂದಿರ್ಬೇಕು, ನಿನ್ನ ಬರ್ಲಾಕತ್ತಿರ್ಬೇಕು.
ಹೌದು ಹೌದು. ಹಾ ಹಾ. ಹೌದು.
ಅವಾಗ ಅವ್ರದ್ದು ಮನೆ ಬೆಂಗಳೂರಿಗೆ ಮಗಂದಿತ್ತು.
ಹಾ ಹಾ. ಹೌದು.
ಮಗನ ಮನೆಗೆ ಮುತ್ತಾಗ ಕರ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಮುತ್ತಾಗ ಏನ ಅವಾಗ ನಿನ್ನ ಗಾಡಿ ಕಾರ ಏನೂ ಇರ್ಲಿಲ್ಲ.
ಹಾ ಹಾ. ಹಾ ಹಾ.
ಬಸ್ಸಿಗೆ ಹೋಗೋರು ಯಾರ ಎತ್ತ ಗಾಡಿಗೆ ಹೋಗೋರು.
ಹೌದು.
ಅವಾಗ ಬಸ್ಸಿಗೆ ಅದು ಸಿಕ್ಕಾಪಟ್ಟೆ ಚಿಕಾರಿ ಇರ್ತದ, ಹೈರಾಣ ಹಾಕದ, ಹೆಂಗ್ ಮಾಡೋಣ ತಿಳ್ಕೊಂಡು ಆ ರೈಲ್ವೆ ಟಿಕೆಟ್ ಬುಕ್ ಮಾಡಿದ್ರು.
ಹಾ ಹಾ. ಹಾ ಹಾ.
ಎಲ್ಲಿಗಿಂದ ಎಲ್ಲಿಗೆ?
ಎಲ್ಲಿದಿಂದ್ರಿಪ್ಪ? ಬೆಂಗಳೂರ್ಕ.
ಬೆಂಗಳೂರ್ಕ ಬುಕ್ ಮಾಡಿಕೊಂಡು ಅಲ್ಲಿಗೆ ಹೋದ್ರು.
ಹೌದು
ಮುಂದೆ ಆಟೋ ಹಿಡ್ಕೊಂಡು ಮನೆಗೆ ಹೋದ್ರು.
ಹೌದು ಹೌದು.
ಹೊಳ್ಳಿ ಬರ ಬರಬೇಕಾದ್ರೆ ಮತ್ತ ರೈಲ್ವೆ ಸ್ಟೇಷನ್ಗೆ ಬರ್ಬೇಕಾದ್ರೆ ಒಂದು ಏನಾದ್ರೂ ಗಾಡಿ ಬೇಕಲ್ಲ.
ಬೇಕ್ರಿಪ್ಪ ಗಾಡಿ.
ಆ ಬರಾಗ ಒಂದು ಗಾಡಿ ನಮಗೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಇಳಿಸ್ಬೇಕಾಗ್ಯದ ನೀವು ತಿಳ್ಕೊಂಡು ಹೊಳ್ಳಿ ಗಾಡಿ ಮುಗಿಸ್ಯಾರ.
ಹಾ ಹಾ. ಹೌದಾ?
ಅವ ಗಾಡಿ
ಹಾ ಹಾ.
ಡ್ರೈವರ
ಏನ್ ಮಾಡಿದ್ರಿಪ್ಪ?
ಮುತ್ಯಾರು ಒಂದು ಮುಂಡಿ ಚಾಟಿ, ಮೈತುಂಬ ಭಂಡಾರ ಅದೊಂದು ಅಂಗಿ, ಒಂದು ದೋತ್ರ, ತಲೆ ಮೇಲೊಂದು ಗಳ ಹೊಡೆಯವ್ರಂತ ಟೆಪ್ಪಿಗೆ, ಅದೊಂದು ಜಾಡಿ.
ಹೌದು. ಹೌದು.
ಮುತ್ಯಾರ ಹೆಗಲ ಮೇಲ ಅವ ಬಾಡಿಗೆ ಬರೋ ಡ್ರೈವರ್ ತಾಯಿ ಅದಕ್ಕೆ ಬಂದಾನ,
ಹಾ ಹಾ. ಎದಕ್ ಬಂದಾನ್ರಿಪ್ಪ ಅವ? ಬಾಡಿಗೆ ಹೊಡ್ಲ್ಯಾಕ್ ಬಂದಾನ.
ರೊಕ್ಕ ತಗೊಂಡು ಬಾಡಿಗೆ ಹೊಡ್ಲಾಕ ಬಂದಾನ.
ಹೌದು.
ಖರೆ ಆದ್ರೂ ನಮ್ಮಂತ ವಯಸ್ಸಿನ ಹುಡುಗರದು ಮನಸ್ಸು ಸುಮ್ಕೊಂಡಿರ್ಬೇಕಲ್ಲ.
ಸೋಮ ಕುಂದ್ರಲ್ರಿಪ್ಪ ಮನಸ್ಸಿದು.
ಮಗಲಾದ ಮುತ್ಯ ಕೂತಿದ್ದು ನೋಡುದು, ಮುತ್ತನ ಮಾರಿ ಹಿಂಗ ಮುಸು ಮುಸು ನೋಡುದು, ನಗುದು,
ಹಾ, ಮುತ್ಯನ ಮಾರಿ ನೋಡುದು, ನಗುದು.
ಒಂಥರ ಮುಸು ಮುಸು ನಗುದು.
ಹಾ ಹಾ.
ಹಿಂಗ್ಯಾಕೆ ಮಾಡ್ತಾನ ಇವ ಅಂತ ಮನಸ್ಸಿನೊಳಗ ಯಾರಿಗೆ ಚಡಚಣ ಸಂಗು ಮಾಲಕರಿಗೆ ಅನಿಸ್ಯದ.
ಹಾ.
ಆದ್ರೂ ಸಹಿತ ಅನಿವಾರ್ಯ ಬಾಡಿಗೆ ಗಾಡಿ ಏನೋ ಅಲ್ಲಾಕ ಬರತ್ತ ಗಪ್ ಚುಪ್ ಕೂತಾರ.
ಹೌದು. ಹಾ ಹಾ.
ಅವ ಯಾಕ ಹಂಗ ಮಾತಾಡ್ತಿದ್ದಪ್ಪ ಅಂತಂದ್ರ, ಒಳಗೆ ಇಂಥ ಶಾಣ್ಯರು ಇರ್ತಾರ ನೋಡ್ರಿ, ಪ್ಯಾಂಟ್ ಉಡೋರು.
ಯಾಕ್ರಿಪ್ಪ? ಹಾ ಹಾ ಹಾ.
ಹಾ, ಒಳ ಅಂಗಿ ಹಾಕೊಂಡು ನಾನೇ ದೊಡ್ಡ ಹುದ್ದೆದೊಳಗಿದ್ದೀನಿ, ನನ್ನಟ್ಟು ಕಲ್ತವ್ರು ಯಾರದಾರ, ಹಾ ಇದೇನು ದೋತ್ರ ಉಟ್ಕೊಂಡಿದ್ದ ಹಳ್ಳಿ ಗುಗ್ಗ.
ಹೌದು, ನಾನೇ ಎತ್ತರ ಅದೀನಿ. ಹಾ ಹಾ ಹಾ.
ಹಾ, ಹಿಂಗ ಮುತ್ಯಾನ ಮ್ಯಾಲ ಅವನ ಮನಸ್ಸಾಗಿತ್ತು.
ಹೌದು.
ಯಾರ್ದು? ಆ ಡ್ರೈವರ್ನು.
ಹೌದು.
ಯಾವ್ರ ಕಡೆ ಮುದುಕೋಮರ ಇದೇನು ಹಳ್ಳಿ ಗುಗ್ಗ ಇದಕ್ಕೆ ತಗೊಂಡು ಬಂದಾರ ಅದ್ ತಿಳ್ಕೊಂಡು ಮುತ್ಯಾನ ಮುಖವೊಮ್ಮೆ ನೋಡವತ್ತ, ಮತ್ತೆ ಈ ಕಡೆ ನಗವತ್ತ.
ಹಾ ಹಾ.
ನಿನ್ನ ಗಾಡಿ ಮನಿ ಬಿಟ್ಟು ಹೋಗ್ ಸ್ಟೇಷನ್ ಮುಟ್ಟಿಲ್ಲ.
ಹಾ.
ಎಲ್ಲಿ? ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಮುಟ್ಟಿಲ್ಲ ದಾರಿ ಒಳಗ.
ಹೌದು.
ಮುತ್ಯಾರ ಅಂದ್ರತ್ತ, ಇದು ಬಹುಶಃ ಗಡಿ ಮೈ ಎಗ್ಗ ಎಗ್ಗಿಗೆ ಬಂದಂಗ ಕಾಣಿಸಿ ಅದ ತಿಳ್ಕೊ.
ಹಾ ಹಾ. ಹೌದು.
ಯಾಕ ತ್ರಿಕಾಲ ಜ್ಞಾನಿ ನಮ್ಮಂತವ್ರು ಹರಸರಂತಾರ, ಯಾಕ ಮಗನ ಮುಕ್ಕಳಿ ಕಡಿತದನ ಯಾಕ ಮಾರಿ ನೋಡಿ ನಗತಿಯಲತ್ತ ಹಿಂಗ ಅಂದ ಬಿಡವ್ರು.
ಹಾ ಹಾ. ಹಾ ಹಾ. ಅಂದೇ ಬಿಡವ್ರ ನೀವು.
ಹಾ, ಆದ್ರ ಮಾತ್ಮರವರು ಶರಣರು, ಅವ್ರಾಕ ಹಂಗಂದಾರ.
ಹಾ ಹಾ ಹಾ. ಅವ್ರ್ಯಾಕ ಹಂಗಂದಾರಿಪ್ಪ?
ಏ ತಮ್ಮ ಅಂದ್ರತ್ತ ಮತ್ತೆ ಯಾಕ್ರಿ ಅನ್ನತ್ತ.
ಹೌದು. ಹಾ ಹಾ.
ಅಲ್ಲೋ ಹುಚ್ಚುಳಿ ಮಗನ, ಹಗಲು ರಾತ್ರಿ ರೊಕ್ಕ ಗಳಿಸಬೇಕ ತಿಳ್ಕೊಂಡು ಗಾಡಿ ಓಡಿಸೇ ಓಡಿಸ್ತಿದಿ.
ಹಾ ಹಾ ಹಾ.
ಆ ನಿನ್ನ ರಂಡಿ ನಿನ್ನ ರಂಡಿ ಅಣ್ಣ ಇಬ್ಬರು ಕಲ್ತು ನಿನ್ನ ತಲೆ ಬೋಳಿಸ್ಲಕತ್ತಾರ.
ಹಾ ಹಾ.
ಗಾಡಿ ದುಡ್ದಿದ್ದು ಒಟ್ಟು ಅವ್ರ ಮನಿ ತುಂಬುತ್ತಿದ್ದಿ, ಜರಾರ ಬುದ್ಧಿ ಅದ ಅಂದ್ರ ಮತ್ತೆ.
ಅರು ಐತೆ ಜರಾರ ನಿನಗ ಅಂದ್ರತ್ತ.
ಯಾರಿಗೆ?
ಹಾ ಹಾ. ಡ್ರೈವರ್ಗ್ರಿಪ್ಪ, ಗಾಡಿ ಮಾಲಕ.
ಸಂಗು ಮಾಲಕರ ಮಗನ ಮನೆಯಿಂದ ಏನ್ ರೈಲ್ವೆ ಸ್ಟೇಷನ್ಕ ಗಾಡಿ ತಗೊಂಡು ಹೊಂಟಿದ ಮುತ್ತ ಕುಂದ್ರಸ್ಕೊಂಡು.
ಹಾ ಹಾ. ಹೌದು.
ಅರ್ಧ ದಾರಿಗೆ ಬಂದ ಮೇಲ ಮುತ್ಯ ಅಂದತ್ತ, ಅಲ್ಲೋ ಸುಳಿ ಮಗನ, ಹಗಲು ರಾತ್ರಿ ದುಡಿತೀವಿ, ಈ ದುಡಿದ್ರ ರೊಕ್ಕ ಒಂದು ರೂಪಾಯಿ ಮನೆಗೆ ನೀವು ಒಯ್ಯಲಾಗಿದಿ, ನಿನ್ನ ತಲೆ ಬೋಳಸಬೇಕಂತ ತಿಳ್ಕೊಂಡು ನಿನ್ನ ರಂಡಿ ನಿನ್ನ ರಂಡಿ ಕಾಸ ಅಣ್ಣನೇ ಗಂಟು ಬಿದ್ದರೆ ಜರಾರೆ ನಿನಗೆ ಅರುವದ ಅನ್ನತ್ತ ಮುತ್ಯಾಗ.
ಹಾ ಹಾ. ಹಾ ಹಾ. ಹೌದು. ಹಾ ಹಾ. ಹಾ ಹಾ.
ಕಲಾಸ ಮುತ್ಯ ಏನ ಅಂದ,
ಹಾ, ನೀರ್ ಇಳ್ದ.
ಗಬರು ಟೇರಿಂಗ್ ಹಿಡ್ದಲ್ಲೇ ಬೆವರು ಬಿಡ್ತತ್ತ.
ಹಾ ಹಾ.
ಯಾಕಿಲ್ಲ ಏನಿಲ್ಲ ಯಪ್ಪ ತಂದ ತಪ್ಪಾಯ್ತ ಅಂದವ.
ಹಾ ಹಾ.
ಆ ಮನೆಯನ್ನ ಲಗೇಜ ಗಾಡ್ಯಾಗ ಹೇರ್ಬೇಕಾದ್ರ ಮಾಲಕರು ಮುತ್ಯಾರ ತಗೊಂಡು ಬಂದು ಕೂತಾರ ಮೊದಲ.
ಹೌದು.
ಇದು ಏನು ರೈಲ್ವೆ ಸ್ಟೇಷನ್ ಗಾಡಿ ತಂದ ನೋಡು, ಅಪ್ಪರ ನೀವು ಯಾರೋ ಒಬ್ಬರು ಈ ಲಗೇಜ್ ಮುಟ್ಬೇಡ್ರಿ, ನಾನೇ ಒಯ್ದು ಇಡ್ತೀನಿ ತಿಳ್ಕೊಂಡು ಒಟ್ಟು ಲಗೇಜ್ ತಂದು ಗಾಡಂದು ಟ್ರೈನ್ದೊಳಗೆ ಇಟ್ನತ್ತ.
ಹಾ ಹಾ ಹಾ, ನಾನೇ ಒಯ್ದಿರ್ತೇನೆ. ಹಾ ಹಾ ಹೌದು. ಹಾ ಹಾ
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕೆ ಹೇಳಕತ್ತೀರಿಪ್ಪ?
ಅಂತ ಒಂದು ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಮತ್ತೆ ಹಿಂದೆ ಹೆಂಗ ಇದ್ದ ಹಂಗ ಈ ಸದ್ದಾದ್ರೂ ಸಹಿತ ಯಾವ ಮುತ್ತ ಯಾವ್ರವ್ರು?
ಹಾ ಹಾ ಯಾವ್ರಿಪ್ಪ?
ಇಲ್ಲೇ ಇಂಡಿ ತಾಲೂಕು ಪೂಜಾರಿ ವಸ್ತಿಯವರು.
ಹೌದು,
ಅವ ಡ್ರೈವರ್ ಯಾವ್ರವ?
ಬೆಂಗಳೂರು ಬೆಂಗಳೂರು.
ಬೆಂಗಳೂರವ.
ಹೌದು.
ಹೌದಪ್ಪ, ಏನ ಹುಡುಗಿ ಮುತ್ತನ ಕಡೆ ಪರಿಚಯ, ಏನ ಇಂಡಿ ಕಡೆ ಅವನ ಬಂದು ಹೋಗ್ಯದ, ಏನು ಗೊತ್ತಿಲ್ಲ.
ಹಾ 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 ಹೌದು
ಆ ಬೆಂಗಳೂರು ಸೀಟಾಗಿರೋ ಮುತ್ತ ಇಲ್ಲಿ ಪೂಜಾರಿ ವಸ್ತಿ ಮೇಲೆ ಇದಾವ.
ಹೌದು ಹೌದ್ರಿಪ್ಪ.
ಕರೆ ಮುತ್ಯಾರ ತನ್ನ ಶಕ್ತಿ ಹ್ಯಾಂಗ ತೋರಿಸಬೇಕಂತ ಪ್ರಸಂಗ ಬಂದ್ರ ಹ್ಯಾಂಗ ಸಿದ್ಧ ಮಾಳಿಂಗರಾಯ ತನ್ನ ಸಿದ್ಧಾಟಿಗೆ ತೋರಿಸನ ಹಂಗ ಕಲಿಕಾಲದೊಳಗ ಸಹಿತ ನಾಂದವನಿಗೆ ಮುಂದಕ್ಕೆ ಬಿಡುದಿಲ್ಲ, ಶರಣಂದವನಿಗೆ ಬೇಡಿದ್ದನ್ನೇ ಕೊಡ್ತಿರ್ತಾನ.
ಹಾ ಹಾ ಹೌದು. ಹಾ ಹಾ ಹೌದು.
ಹಂಗ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಮಠ ಕಟ್ಟಿ ಇವತ್ತ ಐವತ್ತು ಎಂಟು ವರ್ಷ ಐತಿ, ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲಾರ್ದಂಗ ನಡಿಸ್ಯಾನಪ್ಪ ಅಂತಂದ್ರ ಸದ್ಗುರು ಮಾಳಿಂಗರಾಯ ಅವರ ರೋಮ ರೋಮದೊಳಗ ಅವ ಹೊಕ್ಕು ಈ ಜಗತ್ತಿನ ಕೋಟಿ ಕೋಟಿ ಮಾನವರನ್ನ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ನನ್ನಪ್ಪ ಅಮೋಘ ಸಿದ್ಧ ಮುತ್ತಾಗಾದ.
ಹಾ ಹೌದು ಹೌದು.
ಇಂಥ ಎಷ್ಟೋ ಸಾವಿರಾರು ಪವಾಡಗಳನ್ನ ನನ್ನಪ್ಪ ಹೆಜ್ಜೆ ಹೆಜ್ಜೆಗೆ ಒಂದು ಮಾಡ್ಯಾನ.
ಹಾ ಹಾ ಹೌದು.
ಅದಕ್ಕೆ ನಮ್ಮ ಸರ್ ಒಂದು ಐದು ನುಡಿ
ಚಾಲವನ್ನ ಹಾಡಿ
ಚಾಲ ಹಾಡಿದ ಮ್ಯಾಲ ಮತ್ತೆ ನಮಗೆ ಪಾಳಿ ಬರ್ತದ.
ಹೌದ.
ನಿನ್ನ.